ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷರಾದ ಬಿ ಎಸ್ ಸೋಮಶೇಖರ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರೊಂದಿಗೆ ಕಚೇರಿಯಲ್ಲಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಅಂಗವಾಗಿ ಅಂಧರಿಗೆ ಬೆಡ್ಶೀಟ್, ಮಕ್ಕಳಿಗೆ ನೋಟ್ಬುಕ್ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರು ಸೋಮಶೇಖರ್ ಅವರಿಗೆ ಹೂಗುಚ್ಛ ನೀಡಿ ಮುಂದಿನ ದಿನಗಳಲ್ಲಿ ನಮ್ಮ ಸೋಮಶೇಖರ್ ಅವರು ಶಾಸಕರಾಗಬೇಕು ಎಂದು ಶುಭ ಕೋರಿದರು.
ಈ ದಿನ ನನ್ನ ಉಪ್ಪುಡ ಹುಟ್ಟುಹಬ್ಬದ ಸಲುವಾಗಿ ನನ್ನ ಅಭಿಮಾನಿಗಳು ಈ ದಿನ ಹುಟ್ಟುಹಬ್ಬವನ್ನು ಆಚರಿಸ್ಬೇಕಂತ ತಿಳಿಸಿದಾಗ ನಾನು ಅವರಿಗೆ ಒಂದೇ ಮಾತು ಹೇಳಿದೆ, ನಾನು ಹುಟ್ಟುಹಬ್ಬವನ್ನು ನಾನು ಆಚರಣೆ ಮಾಡ್ಕೊಳಲ್ಲ, ಸರಳವಾಗಿ ಆಚರಣೆ ಮಾಡಿ ಮಾಡಿದ್ರೆ ಮಾಡಿ ಅಂತೇಳಿ ತಿಳಿಸಿದಾಗ ಅವರೆಲ್ಲರೂ ಸೇರಿ ಇವತ್ತಿನ ದಿನ ಲಕ್ಷ್ಮೀ ದೇವಸ್ಥಾನದಲ್ಲಿ ಒಂದು ಪೂಜೆಯನ್ನು ಏರ್ಪಡಿಸಿದರು. ಆ ಪೂಜೆ ತದನಂತರ ಇಲ್ಲಿ ಒಂದು ಅಂಧ ಮಕ್ಕಳ ಒಂದು ಶಾಲೆಗೆ ಬಂದು ಅವ್ರಿಗೂ ಒಂದು ಬೆಡ್ಶೀಟ್ ವಿತರಣೆ ಇರ್ಬೋದು, ಒಂದು ಸಿಹಿ ಹಂಚೋ ಕಾರ್ಯಕ್ರಮ ಅವ್ರು ಮಾಡಿದರು. ಹಾಗೆ ಇನ್ನೂ ಆ ವೃದ್ಧಾಶ್ರಮಕ್ಕೂ ಹೋಗ್ತಾಯಿದ್ದೀವಿ, ಅಲ್ಲೂ ಸಿಹಿ ಮತ್ತು ಬೆಡ್ಶೀಟ್ ವಿತರಣೆ, ಇದೊಂದು ಸಮಾಜಮುಖಿ ಕೆಲಸ ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ಒಂದು ಕೆಲಸಕ್ಕೆ ಕಾರಣಕರ್ತರಾದ ಎಲ್ಲ ನನ್ನ ಅಭಿಮಾನಿಗಳಿಗೆ, ಹಿತೈಷಿಗಳಿಗೆ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ಹಾಗೆ ನನ್ನ ನನಗೆ ಈ ದಿನ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿರೋವರೆಗೂ ನಾನು ಧನ್ಯವಾದಗಳು ತಿಳಿಸಿ ಅವ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಈ ದಿನ ಅತ್ಯಂತ ಶುಭಕರವಾದಂತಹ ದಿನ. ನಮ್ಮ ನೇಕಾರರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಸೋಮಶೇಖರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಅಂಧ ಮಕ್ಕಳ ಶಾಲೆಯಲ್ಲಿ, ನಮ್ಮ Karnataka Welfare Association for the Blind ಆ ಶಾಲೆಯಲ್ಲಿ ಅವರು ಈ ದಿನ ಬಂದು ನಮ್ಮ ಮಕ್ಕಳಿಗೆಲ್ಲ ಸಿಹಿಯನ್ನು ಹಂಚಿ ಹಾಗೂ ಎಲ್ಲರಿಗೂ ಬೆಡ್ ಸ್ಪ್ರೆಡ್ಸನ್ನು ದಾನ ದಾನವಾಗಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆ ಹಾಗೂ ನಮ್ಮ ಪರವಾಗಿ, ನಮ್ಮ ಸ್ಟಾಫ್ ಪರವಾಗಿ, ಮಕ್ಕಳ ಪರವಾಗಿ ಶುಭಾಶಯಗಳು ಹೇಳ್ತೀವಿ. ಅವರಿಗೆ ದೇ ಭಗವಂತ ಹೀಗೇನೆ ಅತ್ಯಂತ ಲಾಂಗ್ ಲೈಫ್ ಕೊಟ್ಟು ಆರೋಗ್ಯ ಆರೋಗ್ಯ ಭಾಗ್ಯ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಮಹಾನ್ ಅಧ್ಯಕ್ಷ ಬಿ ಎಸ್ ಸೋಮಶೇಖರ್ ಮತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರವರು. ಅವ್ರಿಗೆ ಇವತ್ತು ಈ ಲಕ್ಷ್ಮೀ ದೇವಸ್ಥಾನದಲ್ಲಿ ಬರ್ತಡೇ ಮಾಡ್ತಾ ಇದೀವಿ ಅಂದರೆ ನಮಗೆಲ್ಲ ಹೆಮ್ಮೆಯ ವಿಷಯ. ಅವ್ರು ಇನ್ನೂ ಇವತ್ತಿಂದ ಇನ್ನೂ ನೂರು ವರ್ಷ ಬಾಳಲಿ ಅಂತ ನಾವೆಲ್ಲರೂ ಹಾರೈಸ್ತಾ ಇದ್ದೀವಿ.
ಸರ್, ಇವತ್ತು ಕೂಡ ಜನೋಪಯೋಗಿ ಕೆಲ ಕಾರ್ಯಗಳು ಮಾಡ್ಕೊಂಡು ಬಂದಿದ್ದಾರೆ. ತಗಡು ಸಹ ಒಂದು ವಿದ್ಯಾರ್ಥಿ ಕೂಡ ಉದ್ಘಾಟನೆ ಆಗೋಗಿದೆ.
ಆಗಿದೆ.
ಅದ್ರ ಬಗ್ಗೆ ಅವ್ರ ನಿಮ್ಮ ಅಭಿಪ್ರಾಯ?
ಅಲ್ಲ, ಅವರು ತೊಗಟವೀರ ಸಂಘದ ಅಧ್ಯಕ್ಷರು ಭಾಳ ಶ್ರಮಪಟ್ಟು ಆ ಒಂದು ಹಾಸ್ಟೆಲ್ನ ಓಪನ್ ಮಾಡಿದ್ದಾರೆ. ತುಂಬ ಕಷ್ಟ ಇದೆ. ಅವರ ಸಮುದಾಯಕ್ಕೆ, ತೊಗಟವೀರ ಸಮುದಾಯಕ್ಕೆ ಭಾಳ ಒಳ್ಳೆಯದು, ಸ್ಟೂಡೆಂಟ್ಸ್ಗೆಲ್ರಿಗೂ ಒಳ್ಳೆಯದಾಗತ್ತೆ. ಅದೇ ಥರ ಈಗ ವೃದ್ಧಾಶ್ರಮದಲ್ಲಿ ಒಂದು ಐವತ್ತು ಜನಕ್ಕೆ ಬೆಡ್ಶೀಟ್ ಇಶ್ಯೂ ಮಾಡ್ತಾರೆ. ಅದೇ ಥರ ಈ ಬ್ಲೈಂಡ್ ಸ್ಕೂಲ್ ಇದೆ ನೋಡಿ ಕಿನೋ ಥಿಯೇಟ್ರ್ ಹತ್ರ, ಅಲ್ಲೊಂದು ಐವತ್ತು ಸ್ಟೂಡೆಂಟ್ಸ್ಗೆ ಬೆಡ್ಶೀಟ್ಸ್ ಕೊಡೋ ಕಾರ್ಯಕ್ರಮ ಇದೆ. ಯಾವಾಗಲೂ ಸೋಷಿಯಲ್ ವರ್ಕಲ್ಲಿ ಭಾಳ ಮುತುವರ್ಜಿಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ನೂರು ವರ್ಷ ಇರಲಿ ಅಂತ ನಮ್ಮ ಆಸೆ.
ಅವರು ಎಲ್ಲ ನೇಕಾರ ಸಮಾಜದ ಎಲ್ಲ ಸಮಾಜದವ್ರನ್ನು ಒಗ್ಗಟ್ಟಿಗೆ ತಗೊಂಡ್ರು ಅನ್ನೋದೆಲ್ಲ ಎಲ್ಲ ಸ್ನೇಹಿತರ ಏನು ಸಮಾಜ ಇದೆ, ಎಲ್ಲ ಸಮಾಜ ಒಟ್ಟಿಗೆ ತಗೊಂಡು ಸಮಾಜದ ಕೆಲಸ ಮೊತ್ತ ಮಾಡ್ತಾರೆ.
ಬನ್ನಿ ಸರ್.
ಇವತ್ತು ಮಹಾಲಕ್ಷ್ಮಿ ಸಂಘದಲ್ಲಿ ಅವರಿಗೆ ಬುಧವಾರ ದೇವರು ಮಹಾಲಕ್ಷ್ಮಿ ಆರೈಸಿ ಅವರಿಗೆ ರಕ್ಷಣೆ ಕೊಟ್ಟು ಆರೋಗ್ಯ ಕಾಪಾಡಿ ಮುಂದೆ ನಮ್ಮ ಸಮಾಜಕ್ಕೆ ಅವರಿಂದ ಒಳ್ಳೊಳ್ಳೆ ಕೆಲಸಗಳಾಗಬೇಕು, ಉನ್ನ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ನಾವು ನೇಕಾರ ಸಮಾಜದ ಎಲ್ಲ ಮುಖಂಡರು ಕೂಡ ಅವ್ರಿಗೆ ಪ್ರಾರ್ಥನೆ ಮಾಡೋಂತ ಕೇಳ್ಕೊತಾರೆ.
ಸರ್, ಇವ್ರಿಗೆ ಇವ್ರಿಗೆ ಅನಂತ್.
ನರಸಿಂಹಯ್ಯ ಅಂತ ಸರ್.
ನಮ್ಮ ಹೆಸರು ಅನಂತ ಅಂತ. ನಮ್ಮ ನೇಕಾರ ನೇಕಾರ ಒಕ್ಕೂಟದ ಅಧ್ಯಕ್ಷ ಅಂತ ಸೋಮಶೇಖರ್ ಅವರು ಅಧ್ಯಕ್ಷರಾದ ಮೇಲೆ ಕರ್ನಾಟಕ ರಾಜ್ಯ ಪ್ರವಾಸ ಮಾಡಿ ನೇಕಾರರ ಆಗು ಹೋಗುಗಳೆಲ್ಲ ಕುರಿತು ಚರ್ಚೆ ಮಾಡಿ ಎಲ್ಲ ಕಡೆ ಸಂಘಟನೆ ಮಾಡಿ ಒಳ್ಳೆ ಅಧ್ಯಕ್ಷರು ಅಂತ ಎಲ್ಲ ಹಳ್ಳಿಗಳ ಕಡೆಯಲ್ಲೂ ಒಳ್ಳೆ ಹೆಸರು ತಗೊಂಡಿದ್ದಾರೆ. ಅವರಿಗೆ ನೂರು ವರ್ಷ ಆಯುಸ್ಸು ಐಶ್ವರ್ಯ ಕೊಡಲಿ ಅಂತ ಕೇಳ್ಕೊತೀನಿ ಸರ್.
ನಾವು ತೊಗಟವೀರ ಕ್ಷತ್ರಿಯ ಸಂಘದ ನಿರ್ದೇಶಕರಾದಂಥ ಶ್ರೀನಿವಾಸು, ನಾಗರಾಜು, ಕೇಶವಮೂರ್ತಿ, ಲೋಕೇಶ್ ಅವರು ಇದ್ದೀವಿ. ನಾವು ನಮ್ಮ ಅಧ್ಯಕ್ಷರಾದಂಥ ಸೋಮಶೇಖರ್ ಅವರ ಐವತ್ತೆಂಟನೇ ಹುಟ್ಟುಹಬ್ಬವನ್ನು ಇವತ್ತು ಆಚರಿಸ್ಕೊತಾ ಇದ್ದಾರೆ. ಅವರು ನಮ್ಮ ನಮ್ಮ ತೊಗಟವೀರ ಕ್ಷೇತ್ರದ ಸಂಘಕ್ಕೆ ತುಂಬ ಕೊಡುಗೆಗಳನ್ನು ಕೊಡ್ತಾ ಇದ್ದಾರೆ.
ಸ್ವಲ್ಪ ಜೋರ ಮಾತಾಡಿ ಸರ್.
ತುಂಬ ಅವರ ಅಧ್ಯಕ್ಷರಾದಾಗಿಂದ ತುಂಬ ಅದ್ಭುತವಾಗಿ ನಮ್ಮ ಇದೆಲ್ಲ ನಡೀತಾ ಇದೆ. ಈ ಈ ವಿದ್ಯಾರ್ಥಿ ನಿಲಯನೂ ಹಳೇ ಒಂದು ಕಟ್ಟಡ ಇತ್ತು, ಅದನ್ನು ಕೆಡವಿ ಇವಾಗ ಅದ್ಭುತವಾಗಿ ಒಂದು ಐದು ಐದು ಅಂತಸ್ತಿನ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಿದ್ದೀವಿ.
ವಸತಿ
ಇದರಲ್ಲಿ ಸುಮಾರು ಒಂದು ನೂರು ಜನ ವಿದ್ಯಾರ್ಥಿಗಳು ಉಚಿತವಾಗಿ
ವಿದ್ಯಾಭ್ಯಾಸ
ವಿದ್ಯಾ ವಿದ್ಯಾಭ್ಯಾಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿ ಕೊಟ್ಟಿದ್ದೀವಿ. ಇದೆಲ್ಲನೂ ನಮ್ಮ ಅಧ್ಯಕ್ಷರ ಒಂದು ಇದರಲ್ಲೇ ಮಾಡಿದ್ದೀವಿ. ಅಲ್ಲಿ ನಮ್ಮ ಸಂಪಿಗೆ ರಾಮನಗರದಲ್ಲೂ ಎಲ್ಲ ಮಹಿಳಾ ವಿದ್ಯಾರ್ಥಿಗಳಿಗೆ ಅಲ್ಲಿ ಮಾಡಿದ್ದಾರೆ. ಮತ್ತು ಮುಂದೆ ಕಬ್ಬನಪೇಟೆಯಲ್ಲಿ ಒಂದು ನಮ್ಮದೇ ಒಂದು ನಾಲ್ಕು ಸಾವಿರ ಅಡಿ ಸಂಘದ್ದು ಒಂದು ಇದಿದೆ, ಅದನ್ನು ಮುಂದೆ ನಮಗೆ ಇದಾಗ್ತಾ ಇದೆ. ನೆಕ್ಸ್ಟ್ ಅಲ್ಲಿ ಅಲ್ಲಿನೂ ಇವರ ನೇತೃತ್ವದಲ್ಲೇ ಎಲ್ಲ ನಿರ್ಮಾಣ ಮಾಡೋದಕ್ಕೆ ಎಲ್ಲ ಇದು ಮಾಡ್ತಾ ಇದ್ದಾರೆ. ತುಂಬ ಕ್ರಿಯಾಶೀಲರಾಗಿದ್ದಾರೆ. ತುಂಬ ಅದ್ಭುತ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ನಮ್ಮ ಸಂಘಕ್ಕೆ. ಇವರು ಅಧ್ಯಕ್ಷರಾದಾಗಿಂದ ಮುಂದೆ ಅವರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಚೆನ್ನಾಗಿ ದೇವರು ಅವ್ರನ್ನ ಇಟ್ಟಿರಲಿ ಅಂತ ನಾವು ನಮ್ಮ ಸಂಘದ ಪರವಾಗಿ ನಾಗರಾಜ್ ಅಂತ, ನಾವು ಸಹ ನಿರ್ದೇಶಕರು ಇಲ್ಲಿ ಸಂಘದಿಂದ. ಇದು ಒಂದು ಹೊಸ ಅದು ಹೊಸ ಇದರಿಂದ ಇಲ್ಲಿ ವಿದ್ಯಾರ್ಥಿಗಳಿಗೆ ವಸತಿ ಕಲ್ಪಿಸಿದ್ದಾರೆ. ನಮ್ಮ ಅಧ್ಯಕ್ಷರಿಗೆ ಹುಟ್ಟು ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಅವರು ಅಷ್ಟ ದೇವರು ಅಷ್ಟೈಶ್ವರ್ಯ ಆರೋಗ್ಯ ಕೊಡಲಿ ಅಂದ್ಬಿಟ್ಟು ನಾವು ಕೇಳ್ತೀವಿ.
ನನ್ನ ಹೆಸರು ಕೇಶವಮೂರ್ತಿ ಅಂದ್ಬಿಟ್ಟು. ನಮ್ಮ ಗೌಡ್ರಿ ಸಂಘದ ಅಧ್ಯಕ್ಷರಾದ ಎಸ್ ಸೋಮಶೇಖರ್ ಅವರಿಗೆ ಐವತ್ತೆಂಟು ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಸಂಘದ ಪರವಾಗಿ ನಾವು ತಿಳಿಸ್ತಾ ಇದ್ದೀವಿ. ಅವರು ನೆಕ್ಸ್ಟ್ ರಾಜಕೀಯದಲ್ಲಿ ತುಂಬ ಬೆಳೀಲಿ ಅಂತ ನಮ್ಮ ಆಶಯ.
ಆ, ನಮ್ಮ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರು ಇವತ್ತು ಅವ್ರದ್ದು ಹುಟ್ಟಿದಬ್ಬಕ್ಕೆ ಮೊದಲನೇದಾಗಿ ನಾನು ಅವರಿಗೆ ಶುಭಾಶಯನ ಕೋರೋಕೆ ಇಷ್ಟಪಡ್ತೇನೆ. ಅವರು ನಮ್ಮ ಸಮಾಜದಲ್ಲಿ ಒಂದು ಶಕ್ತಿ ಅಂತಾನೆ ಹೇಳ್ಬೋದು. ಆ ರೀತಿ ಒಂದು ಬೆಳವಣಿಗೆಯಲ್ಲಿ ಅವರು ಶಕ್ತಿನ ತೋರಿಸ್ಕೊಂಡು ಬರ್ತಾ ಇದ್ದಾರೆ. ಸಂಘಟನಾತ್ಮಕವಾಗಿರ್ಬೋದು, ಅವರ ಮಾರ್ಗದರ್ಶನ ಸಿಗೋದ್ರಲ್ಲಾಗಿರ್ಬೋದು, ಎಲ್ಲಾ ವಿಚಾರಗಳಲ್ಲೂ ಕೂಡ ಅವರು ದೊಡ್ಡ ನಮ್ಮ ನೇಕಾರ ಶಕ್ತಿ ಅಂತ ಹೇಳ್ಬೋದು. ಭಗವಂತ ಅವರಿಗೆ ಮೊದಲನೇದಾಗಿ ಆಯುಷು, ಆರೋಗ್ಯ, ಸಕಲ ಐಶ್ವರ್ಯ, ಅಧಿಕಾರದ ಒಂದು ಅವಕಾಶನೂ ಕೊಟ್ಟು ಆ ಭಗವಂತ ಕಾಪಾಡ್ಲಿ ಅಂತ ನಾನು ಕೇಳ್ಕೊಳ್ತೇನೆ. ಈಗ ಅವರು ತೊಗಟು ವೀರ ಕ್ಷತ್ರಿಯ ಸಮಾಜದಲ್ಲೂ ಕೂಡ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಅದರಲ್ಲೂ ಕೂಡ ಈ ಒಂದು ವಿದ್ಯಾರ್ಥಿ ನಿಲಯನ ಸ್ಥಾಪನೆ ಮಾಡಿ ಬಹಳ ಒಂದು ಆ, ಎಲ್ಲ ಅವರ ಸಮಾಜದವ್ರನ್ನ ವಿಶ್ವಾಸಕ್ಕೆ ತಗೊಂಡು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಶೈಕ್ಷಣಿಕ ವಿಚಾರನೇ ನಮ್ದು ಬಹಳ ಒಂದು ಪ್ರಮುಖವಾದಂತ ಒಂದು ಘಟ್ಟ ಆಗಿರುತ್ತೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಎಷ್ಟು ಮುಖ್ಯನೋ ಅವರಿಗೆ ವಸತಿ ಅನುಕೂಲ ಅಷ್ಟೇ ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ಅವರ ಒಂದು ಮಾರ್ಗದರ್ಶನದಿಂದ ಈ ಒಂದು ನಿಲಯ ಆಗಿರೋದು ಬಹಳ ಒಂದು ಖುಷಿ ಆಗ್ತಿದೆ. ಎಲ್ಲರ ಸಹಕಾರ ವಿಶ್ವಾಸನ ತಗೊಂಡು ಅವರು ಮಾಡಿದ್ದಾರೆ. ಅಧ್ಯಕ್ಷರಾಗಿರೋದಕ್ಕೆ ನಮಗೆ ಒಂದು ಹೆಮ್ಮೆ ಅನ್ಸುತ್ತೆ. ನಮ್ಮ ನೇಕಾರ ಸಮಾಜಕ್ಕೂ ಕೂಡ ಅವ್ರು ಅದೇ ರೀತಿ ಸಹಕಾರನ ನೀಡಿ ನಮಗೆಲ್ಲ ಕೂಡ ಶಕ್ತಿಯಾಗಿ ನಿಂತಿದ್ದಾರೆ.
ನಾನು ಅವ್ರ ಮಿಸ್ಸಸ್, ಸೋಮ್ ಸೋಮಶೇಖರ್ ಮಿಸ್ಸಸ್. ನಾನು ಮದುವೆ ಆದಾಗಿಂದ ತುಂಬ ವರ್ಷದಿಂದ ಅವರು ಶೈಕ್ಷಣಿಕವಾಗಿ ಮತ್ತು ಜನರಿಗೆ ಒಂದು ಸೇವೆ ಮಾಡೋ ಇದರಲ್ಲಿ ಎತ್ತಿದ ಕೈ. ತುಂಬಾನೇ ಅವರು ಸಮಾಜಕ್ಕೆ ಹೆಲ್ಪ್ ಮಾಡ್ತಾರೆ. ಮತ್ತು ಊರುಗಳಿಂದ, ದೂರದ ಊರುಗಳಿಂದ ಬರೋ ಸ್ಟೂಡೆಂಟ್ಸ್ಗೆ ಇಲ್ಲಿ ಅವರ ಸೌಕರ್ಯವನ್ನು ಅಚ್ಚುಕಟ್ಟಾಗಿ ಕಲ್ಪಿಸ್ಕೊಟ್ಟಿದ್ದಾರೆ. ಮತ್ತು ನಮ್ಮ ನೇಕಾರ ಒಕ್ಕೂಟದಲ್ಲೂ ಅಷ್ಟೇ, ಅವರ ಅಧ್ಯಕ್ಷರಾಗಿ ತುಂಬಾನೇ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಸಂಘಟನೆ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಉತ್ತರ ಕರ್ನಾಟಕ ಇರ್ಬೋದು, ಎಲ್ಲ ಕಡೆನೂ ಅವರು ಪ್ರವಾಸ ಮಾಡಿ ಚೆನ್ನಾಗಿ ಸಂಘಟನೆ ಮಾಡ್ತಿದ್ದಾರೆ. ಮತ್ತೆ ಅಭಿವೃದ್ಧಿನೂ ಮಾಡ್ಬೇಕಂತ ಅವರ ಇಚ್ಛೆ ಆಗಿದೆ. ಅದು ಆದಷ್ಟು ಬೇಗ ನಮ್ಮ ಮಹಿಳಾ ವಿಭಾಗ ಅಂತಾನು ಮಾಡಿದ್ದಾರೆ. ಅಲ್ಲೂ ಅಷ್ಟೇ ಅವರು ತುಂಬಾ ಎನ್ಕರೇಜ್ ಮಾಡ್ತಾರೆ ಮಹಿಳೆಯರಿಗೆ ಮುಂದೆ ಬನ್ನಿ ಅಂದ್ಬಿಟ್ಟು. ಮತ್ತೆ ಒಕ್ಕೂಟದಲ್ಲಿ ಅವರು ಆದಷ್ಟು ಬೇಗ ಒಂದು ನಿಲಯನ ಗೌರ್ಮೆಂಟಿಂದ ತಗೊಂಡು ಮಾಡ್ಕೊಡ್ಬೇಕು ಅಂತ ಒಕ್ಕೂಟಕ್ಕೆ ಒಂದು ಜಾಗ ಅನ್ನೋದಿಲ್ಲ, ಅದನ್ನ ಮಾಡ್ಬೇಕು ಅಂತ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಆ ಪ್ರಯತ್ನ ಅವರು ಯಶಸ್ವಿಯಾಗಿ ನಡೀಲಿ ಅಂತ ನಾನು ನಮ್ಮೆಲ್ಲರ ಸಹಕಾರ ಅವ್ರಿಗೆ ಇದ್ದೇ ಇದೆ. ಅದನ್ನ ನಾನು ಅವ್ರ ಮಿಸ್ಸಸ್ ಆಗಿ ಆಶಿಸ್ತೀನಿ.
ನಮಸ್ತೆ. ಸೋಮಶೇಖರ್ ಅಣ್ಣ ಅವರಿಗೆ ಆರ್ಥಿಕ ಹುಟ್ಟುಹಬ್ಬದ ಶುಭಾಶಯಗಳು. ಹೇಳ್ಬೇಕಂದ್ರೆ ಲಾಸ್ಟ್ ಟೈಮ್ ಕೋವಿಡ್ ಟೈಮ್ ಇಂದ ಅವ್ರು ರೇಷನ್ ಕಿಟ್ಗಳು ಕೊಟ್ಟಿದ್ದಾರೆ. ಇವಾಗ್ಲೂ ಎಲ್ಲರಿಗೂ ಜನಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ, ಅವ್ರಿಗೆ ದೇವರು ಆಯುಷ್ ಆರೋಗ್ಯವನ್ನು ಕೊಟ್ಟು ಮುಂದಕ್ಕೆ ಇದೇ ತರ ನಡ್ಸ್ಕೊಂಡು ಹೋಗ್ಲಿ ಅಂತ ನಾವು ನಿಮ್ಮಲ್ಲಿ ಬೇಡ್ಕೊಂತೀವಿ. ಹಾಗೆ ನಿಮ್ಮ ಟಿವಿ ಚಾನೆಲ್ಗೂ ನನ್ನ ಧನ್ಯವಾದಗಳು.